ಕೊಡಗು ಬರ ಪರಿಸ್ಥಿತಿ ಎದುರಿಸುತ್ತಿದ್ದು, ಮಂಜಿನ ನಗರಿ ಎಂದು ಕರೆಸಿಕೊಳ್ಳುವ ಮಡಿಕೇರಿಯಲ್ಲೇ ನೀರಿನ ಅಭಾವ ಸೃಷ್ಟಿಯಾಗಿದೆ. ನಗರಕ್ಕೆ ಕುಡಿಯುವ ನೀರು ಪೂರೈಕೆಯಾಗುವ ಕೂಟುಹೊಳೆಯಲ್ಲಿ ನೀರಿನ ಸಂಗ್ರಹ ಕಡಿಮೆಯಾಗಿದೆ. ಇಲ್ಲಿಗೆ ಕುಂಡಾಮೇಸ್ತ್ರಿಯಿಂದ ನೀರು ಸರಬರಾಜು ಮಾಡಲಾಗ್ತಿದ್ದು, ಅಲ್ಲಿಯೂ ನೀರಿನ ಕೊರತೆ ಉಂಟಾಗಿದೆ. ಇದರಿಂದಾಗಿ ದಿನ ಬಿಟ್ಟು ದಿನ ನೀರು ಪೂರೈಕೆ ಮಾಡಲು ನಗರಸಭೆ ನಿರ್ಧರಿಸಿದೆ. ನಗರಸಭೆ ಪೌರಾಯುಕ್ತ ವಿಜಯ್ ಕೂಟುಹೊಳೆಗೆ ಭೇಟಿ ನೀಡಿ ಪರಿಸ್ಥಿತಿ ಅವಲೋಕಿಸಿದ್ರು. ಮಡಿಕೇರಿಯ ರೋಷನಾರ ಕೆರೆ, ಕನ್ನಡಬಾಣೆ, ಪಂಪಿನ ಕೆರೆ ಮತ್ತಿತರ ಸ್ಥಳೀಯ ಕೆರೆಗಳ ನೀರನ್ನು ಶೋಧಿಸಿ ಕೂಟುಹೊಳೆಯ ನೀರಿನೊಂದಿಗೆ ನಗರಕ್ಕೆ ಸರಬರಾಜು ಮಾಡಲಾಗುತ್ತದೆ. ಆದರೆ ಮಳೆ ಬಾರದೆ ಬಿಸಿಲ ತಾಪಕ್ಕೆ ಎಲ್ಲ ಕೆರೆಗಳು ಬತ್ತಿ ಹೋಗಿವೆ. ಮೋಟಾರ್ನ ಹೀಟ್ಗೆ ಪಂಪು ಮಾಡುವ ಸಾಮರ್ಥ್ಯವೂ ಕಡಿಮೆಯಾಗಿರುತ್ತದೆ. ಆದ್ರಿಂದ ಮಳೆ ಬಂದು ನೀರು ಶೇಖರಣೆ ಆಗುವವರೆಗೂ ನಗರದ 23 ವಾರ್ಡ್ಗಳಿಗೂ ಏಕಕಾಲದಲ್ಲಿ ನೀರು ಒದಗಿಸಲು ಕಷ್ಟವಾಗಲಿದ್ದು, ದಿನ ಬಿಟ್ಟು ದಿನ ನೀರು ಸರಬರಾಜು ಮಾಡಲಾಗುತ್ತದೆ. ಇತ್ತೀಚೆಗೆ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ನಡೆದ ಜಿಲ್ಲಾ ವಿಪತ್ತು ನಿರ್ವಹಣಾ ಸಭೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಪೌರಾಯುಕ್ತ ವಿಜಯ್ ತಿಳಿಸಿದ್ದಾರೆ.
ಕಳೆದ ವರ್ಷ ನಾವು ಏಪ್ರಿಲ್ ತಿಂಗಳಲ್ಲೇ ಕೂಡ ದಿನ ಬಿಟ್ಟು ದಿನ ನೀರನ್ನು ಮಾಡಿದ್ವಿ. ಬಟ್ ಈ ವರ್ಷ ಮಳೆನೂ ಕೂಡ ತುಂಬ ಕಡಿಮೆ ಆಗಿದೆ ಕಳೆದ ಸಾಲಿಗೆ ಹೋಲಿಸ್ಕೊಂಡ್ರೆ. ನಮಗೆ ಸೋರ್ಸ್ ಇರ್ತಕ್ಕಂಥದ್ದು ಕುಂಡಮೇಸ್ತ್ರಿ ಪಂಪ್ ಹೌಸಿಂದ, ಕುಂಡಮೇಸ್ತ್ರಿಯಿಂದ ನಾವು ಕೂಟುಹೊಳೆಗೆ ಲಿಫ್ಟ್ ಮಾಡಿ ಕೂಟುಹೊಳೆಯಿಂದ ಕೊಡ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿದ್ದಂಗೆ ಅದ್ರ ಜೊತೆಗೆ ನಾವು ರೋಷನಾರ ಇರ್ಬೋದು, ಮತ್ತು ಕನ್ನಡಬಾನೆ, ಪಂಪಿನ ಕೆರೆ, ಈ ಥರ ಹಲವಾರು ಸ್ಥಳೀಯ ಕೆರೆಗಳ ಸೋರ್ಸಿಂದ ಆ ನೀರನ್ನು ಫಿಲ್ಟರ್ ಮಾಡಿ ಇದ್ರ ಜೊತೆಗೆ ಸೇರಿಸಿ ನಾವು ಕೊಡ್ತಾ ಇದ್ದೀವಿ. ಇವಾಗ ಪ್ರಸ್ತುತ ಏನಾಗಿದೆ, ರೋಷನಾರ ಇರ್ಬೋದು, ಕನ್ನಡ ಬಾನೆ ಇರ್ಬೋದು, ಎಲ್ಲ ಕೆರೆಗಳು ಕೂಡ ಸಂಪೂರ್ಣ ಬತ್ತಿ ಹೋಗಿದೆ, 0% ಬತ್ತಿ ಹೋಗಿದೆ. ಮತ್ತು ಈಗ ಕುಡಿಯೋ ನೀರಿಂದು ಕೂಡ ಬೇಸಿಗೆ ಕಾಲದಲ್ಲಿ ಮೋಟ್ರ್ ಎಫಿಷಿಯನ್ಸಿ ಕಡಿಮೆ ಇರ್ತದೆ. ಅದು ಹೀಟ್ಗೆ ಅದರ ಪಂಪಿನ ಕೆಪಾಸಿಟಿ ಕೂಡ ಕಡಿಮೆ ಆಗಿರುತ್ತೆ, ನೀರನ್ನು ಎತ್ತೋದು ಕೂಡ ಕಡಿಮೆ ಆಗಿರುತ್ತೆ. ಮತ್ತು ನಾವು ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಪಂಪು ಮತ್ತು ಮೋಟಾರ್ಗಳನ್ನು ಒಂದು 4 ಅವರ್ ನಿಲ್ಲಿಸಿ, ಅಂದರೆ ಸ್ಟಾಪ್ ಕೊಟ್ಟು ಓಡಿಸ್ತೀವಿ. ಬಟ್ ಈಗ 1 ಅವರ್ ಮಾತ್ರ ನಿಲ್ಸೋಕ್ಕೆ ಸಾಧ್ಯ ಆಗ್ತಾ ಇದೆ. ಇದೆಲ್ಲ ನೋಡಿದಾಗ ನೀರಿನ ಬಳಕೆ ಕೂಡ ಬೇಸಿಗೆ ಕಾಲದಲ್ಲಿ ಯಾವಾಗಲೂ ಹೆಚ್ಚಾಗುತ್ತೆ. ಮತ್ತು ಬೇಸಿಗೆ ಕಾಲದಲ್ಲಿ ಮಡಿಕೇರಿ ಒಂದು ಪ್ರವಾಸಿ ತಾಣ ಮತ್ತು ಟೂರಿಸಂ ಪ್ಲೇಸ್ ಆಗಿರೋದ್ರಿಂದ ವೀಕೆಂಡು ಮತ್ತು ರಜಾ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ಪಾಪ್ಯುಲೇಷನ್ಗೆ 2 ಪಟ್ಟು ಜನ ಬರ್ತಾರೆ. ಅವರೆಲ್ಲರಿಗೂ ಕೂಡ ನೀರನ್ನು ಕೊಡಬೇಕು. ಹಾಗಾಗಿ ಕೇಂದ್ರ ಸರ್ಕಾರದ ನಾರ್ಮ್ಸ್ ಪ್ರಕಾರ ಒಬ್ಬ ವ್ಯಕ್ತಿಗೆ 135 LPCDನ ಪ್ರತಿದಿನ ಕೊಡಬೇಕು. ಆ ಲೆಕ್ಕ ಆದರೆ ನಮ್ಮ ಟೌನ್ಗೆ 6 MLD ನೀರನ್ನು ನಾವು ಕೊಟ್ಟರೆ ಸಂಪೂರ್ಣವಾಗಿ ಸಾಕಾಗುತ್ತೆ. ಈಗ ನಾವು 7ರಿಂದ 7.5 MLD ನೀರನ್ನು ಕೂಡ ನಾವು ತೆಗಿತಾ ಇದ್ದೀವಿ. ತೆಗೆದ್ರೂ ಕೂಡ ಅದು ಬಂದು ಫಿಲ್ಟರ್ ಆಗಿ ಎಲ್ಲ ಆಗುವವರೆಗೆ ಅದು 5.5ರಿಂದ 5.75 MLDವರೆಗೆ ಬರ್ತಾ ಇದೆ. ಈಗ ಕುಡಿಯೋ ನೀರಿನ ಸಮಸ್ಯೆ ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಕೊಡ್ತಾ ಇದ್ದೀವಿ. ಈಗ ನಾವು ನಿನ್ನೆಯಿಂದ ಮಾತ್ರ 3/5/2024ರಂದು ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಜಿಲ್ಲಾ ವಿಪತ್ತು ನಿರ್ವಹಣಾ ಸಭೆಯಲ್ಲಿ ಕುಡಿಯುವ ನೀರಿನ ಬಗ್ಗೆ ಎಲ್ಲ ಪ್ರಸ್ತಾಪ ಆಗಿ ಎಲ್ಲ ಕಡೆ ಚರ್ಚೆ ಆದಾಗ ಮಡಿಕೇರಿ ನಗರದ್ದು ಕೂಡ ಚರ್ಚೆ ಆಯಿತು. ಆವಾಗ ನಾವು ಈ ಥರ ಕುಡಿಯೋ ನೀರದ್ದು ಈ ಥರ ಸಮಸ್ಯೆ ಏನಿಲ್ಲ, ಆದರೆ ನೀರು ಕಡಿಮೆ ಆಗಿದೆ, ಸಮಂಜಸವಾಗಿ ಕೊಡಬೇಕು ಅಂತಂದರೆ ನಾವು ದಿನ ಬಿಟ್ಟು ದಿನ ವಾರ್ಡ್ಗಳನ್ನು ವಿಂಗಡಣೆ ಮಾಡ್ಕೊಂಡು ಕೊಟ್ಟರೆ ಸೂಕ್ತ ಅಂತೇಳಿ ನಾವು ಅಭಿಪ್ರಾಯ ವ್ಯಕ್ತಪಡಿಸಿದ್ವಿ. ಅದಕ್ಕೆ ಸಭೆಯಲ್ಲಿ ಕಳೆದ ವರ್ಷ ಯಾವ ಥರ ಮಾಡಿದ್ರಿ ಅಂತೇಳಿ ಅದರ ಅಭಿಪ್ರಾಯವನ್ನು ಕೂಡ ತೆಗೆದುಕೊಂಡ್ರು. ಕಳೆದ ವರ್ಷ ನಾವು ಏಪ್ರಿಲ್ 16ನೇ ತಾರೀಕೆ ಕೂಡ ದಿನ ಬಿಟ್ಟು ದಿನ ನೀರನ್ನು ಕೊಡ್ತಾ ಇದ್ದೀವಿ ಅಂತೇಳಿ ಅಭಿಪ್ರಾಯ ಕೊಟ್ಟಾಗ, ಆಯಿತು, ಆಗಿದ್ದರೆ ದಿನ ಬಿಟ್ಟು ದಿನಾನ ಸಂಪೂರ್ಣವಾಗಿ ನೀರು ಕೊಡಿ, ಕುಡಿಯೋ ನೀರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ ಆ ಸಭೆಯಲ್ಲಿ ತೀರ್ಮಾನ ಆಯಿತು. ಸಭೆಯಲ್ಲಿ ಸೂಚನೆ ಕೊಟ್ಟ ಮೇಲೆ ನಾವು ಆ ಸಭೆಯ ತೀರ್ಮಾನದಂತೆ ನಿನ್ನೆಯಿಂದ 12 ವಾರ್ಡ್ಗಳಿಗೆ ಒಂದು ದಿನ, ಇನ್ನು ಉಳಿದಂಥ 11 ವಾರ್ಡ್ಗಳಿಗೆ ಒಂದು ದಿನ ಈ ಥರ ನೀರನ್ನು ಕೊಡ್ತಾ ಇದ್ದೀವಿ.
ಮಡಿಕೇರಿ ನಗರದ ಜನತೆ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ನೀರನ್ನು ಮಿತವಾಗಿ ಬಳಕೆ ಮಾಡಬೇಕು. ಮನೆಯ ವಾಹನಗಳನ್ನು ಕುಡಿಯುವ ನೀರಿನಿಂದ ತೊಳೆಯಬಾರದು. ಹೂತೋಟಗಳಿಗೆ ನೀರನ್ನು ಉಪಯೋಗಿಸಬಾರದು. ನೀರಿಗೆ ಮೀಟರ್ ಅಳವಡಿಸಿದ್ರೆ ಸಾವಿರಾರು ರೂಪಾಯಿ ಬಿಲ್ ಬರಲಿದೆ. ಆದರೆ ನಗರಸಭೆಗೆ ಕೇವಲ 120 ರೂಪಾಯಿ ಬಿಲ್ ಪಾವತಿಸಿದ್ರೆ ಸಾಕು. ಹೋಂಸ್ಟೇಗಳಿಗೂ ಅದೇ ದರ ಇದೆ. ಇದೀಗ ನೀರಿನ ಕೊರತೆ ಉಂಟಾಗಿರೋದ್ರಿಂದ ನೀರನ್ನು ಅನುಪಯುಕ್ತವಾಗಿ ಬಳಸುವುದು ಕಂಡುಬಂದಲ್ಲಿ ದಂಡ ವಿಧಿಸಲಾಗುವುದು. ಮತ್ತೆ ಮರುಕಳಿಸಿದ್ದಲ್ಲಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಪೌರಾಯುಕ್ತರು ಎಚ್ಚರಿಸಿದ್ದಾರೆ.
ಕುಡಿಯೋ ನೀರನ್ನು ಯಾವುದೇ ಕಾರಣಕ್ಕೂ ನೀವು ಇದಕ್ಕೆ ವ್ಯತ್ಯಯವಾಗಿ ಬಳಸಬೇಡಿ. ಅಂದರೆ ಕಾರ್ ತೊಳೆಯೋದು, ಸ್ಕೂಟ್ರ್ ತೊಳೆಯೋದು, ಮನೆ ತೊಳಿತಕ್ಕಂಥದ್ದು ಇಂಥದಕ್ಕೆಲ್ಲ ಬಳಸಬೇಡಿ. ಹೂ ತೋಟಗಳಿಗೆ ನೀರು ಹರಿಸ್ತಕ್ಕಂಥದ್ದು ಮಾಡಬೇಡಿ. ಆ ಬೇಕು ಅಂತಂದರೆ ಒಂದು ಬಟ್ಟೆ ಹಾಕಿ ಅದನ್ನು ಬಕೆಟಲ್ಲಿ ನೀರು ಹಾಕಿ ಸ್ಕೂಟ್ರು ಕಾರು ತೊಳ್ಕೊಳ್ಳೋ ಅಂಥದ್ದು, ಮನೇನೂ ಕೂಡ ಅದು ಒಂದು ಬಟ್ಟೆನಲ್ಲಿ ಹಾಕಿ ಒರೆಸಿ ಮಾಡ್ತಕ್ಕಂಥದ್ದನ್ನ ಮಾಡಿ, ಮಿತವ್ಯಯವಾಗಿ ಬಳಸಿ. ಅದೇ ಈಗ ನಮಗೆ ಮೀಟ್ರ್ ಹಾಕಿದರೆ ನಿಮಗೆ ಸಾವಿರಾರು ರೂಪಾಯಿ ಬಿಲ್ ಬರ್ತಿತ್ತು. ಇವತ್ತು ಕೇವಲ ಬರೀ 120 ರೂಪಾಯಿಗೆ ಒಂದು ದಿನಕ್ಕೆ, ಒಂದು ತಿಂಗಳಿಗೆ ನಾವು ಕೊಡ್ತಾ ಇದ್ದೀವಿ. ನಿಮ್ಮ ಮನೇಲಿ 10 ಜನ ಇರ್ಬೋದು, 120 ರೂಪಾಯಿ ಕಟ್ತೀರಾ. ಮತ್ತು ಹೋಮ್ ಸ್ಟೇಗಳಿದೆ, 20 ಜನ ಬರ್ಬೋದು, 120 ರೂಪಾಯಿನೇ ಕಟ್ತಾ ಇದ್ದೀರಾ. ಹಂಗಾಗಿ ನೀರು ಅಮೂಲ್ಯವಾದಂಥ ವಸ್ತು, ಅದನ್ನು ನಾವು ಉಳಿಸ್ಬೇಕು. ನಮ್ಮ ಮುಂದಿನ ಪೀಳಿಗೆಗೂ ಕೂಡ ನೀರು ಉಳಿಸ್ಬೇಕು. ತಾವೆಲ್ಲರೂ ಕೂಡ ಮಿತವಾಗಿ ಬಳಸಿ. ಮತ್ತು ಇನ್ನೊಂದು, ಈಗ ನಾವು ಎಲ್ಲರೂ ಕೂಡ ಪ್ರಕಟಣೆಯನ್ನು ಕೊಟ್ಟಿದ್ದೀವಿ. ಈ ಥರ ಏನಾದರೂ ಕಾರ್ ತೊಳೆಯೋದು ಕುಡಿಯೋ ನೀರಿನಲ್ಲಿ ಯಥೇಚ್ಛವಾಗಿ ವ್ಯತ್ಯಯ ಮಾಡ್ತಕ್ಕಂಥದ್ದು ಕಂಡು ಬಂದರೆ ದಂಡ ಹಾಕ್ಲಿಕ್ಕೂ ಕೂಡ ನಗರಸಭೆ ಸಿದ್ಧ ಇದೆ, ಅದನ್ನು ಮಾಡ್ತೀವಿ. ಮತ್ತೆ ಮತ್ತೆ ಮರುಕಳಿಸಿದ್ರೆ ವಿಪತ್ತು ನಿರ್ವಹಣಾ ಕಾಯ್ದೆ ಅಡಿನಲ್ಲಿ ನಾವು ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಆಗುತ್ತೆ. ಇದೆಲ್ಲದಕ್ಕೂ ಅವಕಾಶ ಬೇಡ. ಒಟ್ಟಾರೆ ನಗರ ನಿಮ್ಮದು, ನಮ್ಮದು, ಆಯ್ತಲ್ಲ. ನಾವು ಮಡಿಕೇರಿಯನ್ನು ಉಳಿಸ್ಬೇಕು, ಬೆಳೆಸಬೇಕು, ಪ್ರಸಿದ್ಧಿಪಡಿಸ್ಬೇಕು ಅನ್ನೋ ಹಿನ್ನೆಲೆ ಒಳಗಡೆ ಎಲ್ಲರೂ ಕೂಡ ಮಿತವಾಗಿ ಬಳಸಿ. ಮತ್ತು ಇನ್ನೊಂದು ಭರವಸೆಯನ್ನು ಕೊಡೋದು ಏನಪ್ಪ ಅಂತಂದರೆ, ಯಾವುದೇ ಕಾರಣಕ್ಕೂ ನಿಮಗೆ ಕುಡಿಯೋ ನೀರಿಗೆ ತೊಂದರೆ ಆಗದೈತಿ, ನಗರಸಭೆ ಸದಾಕಾಲ ನಿಮ್ಮೊಂದಿಗಿದ್ದು ಕೊಡ್ತದೆ. ನಮ್ಮ ಕರ್ತವ್ಯನೂ ಕೂಡ ಅದೇನೆ, ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. ಆ ಹಿನ್ನೆಲೆ ಒಳಗಡೆ ಎಲ್ಲರೂ ಕೂಡ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ.
ಬೇರೆ ಕಡೆಗಳಲ್ಲಿ ನೀರಿನ ಸಮಸ್ಯೆಯಿಂದ ಸಾಂಕ್ರಾಮಿಕ ರೋಗಗಳು ಹರಡುತ್ತಿದೆ. ಆದರೆ ಮಡಿಕೇರಿ ಜನತೆ ಯಾವುದೇ ಆತಂಕ ಪಡಬೇಕಿಲ್ಲ. ಇಲ್ಲಿನ ಕೆರೆಗಳಲ್ಲಿ ಸ್ವಾಭಾವಿಕವಾಗಿ ಸಿಗುವ ನೀರನ್ನು ಬೇರೆ ಉದ್ದೇಶಗಳಿಗೆ ಬಳಸುತ್ತಿಲ್ಲ.
ಆ ನೀರು ಪರಿಶುದ್ಧವಾಗಿರಲಿದ್ದು, ಯಾವುದೇ ಕಲ್ಮಶ ಇರೋದಿಲ್ಲ. ಕೂಟುಹೊಳೆಯಲ್ಲಿ ನೀರನ್ನು ಶುದ್ಧೀಕರಿಸಿ ನಗರಕ್ಕೆ ಸರಬರಾಜು ಮಾಡಲಾಗುತ್ತದೆ. ಮಳೆ ಬಾರದೇ ಇದ್ದರೂ ಮುಂದಿನ ಒಂದೆರಡು ತಿಂಗಳುಗಳವರೆಗೆ ಕುಡಿಯುವ ನೀರಿನ ಕೊರತೆ ಎದುರಾಗಲ್ಲ ಎಂದು ಪೌರಾಯುಕ್ತ ವಿಜಯ್ ಭರವಸೆ ನೀಡಿದ್ದಾರೆ.
ನಮಗೆ ಇದೇ ಮಾದರಿನಲ್ಲಿ ಡೇ ಬೈ ಡೇ ನಾವು ಒಂದು ತಿಂಗಳು 2 ತಿಂಗಳವರೆಗೂ ಕೊಡೋಂಥ ಅವಕಾಶ ಇತ್ತು. ಈಗ ನಾವು ಸ್ಟಾರ್ಟಿಂಗಲ್ಲಿ ಮಾರ್ಚ್ ತಿಂಗಳಲ್ಲಿ ಕುಂಡ ಮೇಸ್ತ್ರಿಯನ್ನು ನಾವು ಮಾರ್ಚ್ 13ನೇ ತಾರೀಕು ಸ್ಟಾರ್ಟ್ ಮಾಡಿದಾಗ ಅದು ನೆಲದ ಮಟ್ಟಕ್ಕೆ ನೀರು ಹರಿತಾ ಇತ್ತು. ಇವತ್ತು ಗೇಟ್ ತೆಗೆದ್ರೂ ಕೂಡ ಒಂದು ಸೈಡ್ನಲ್ಲಿ ಹೋಗ್ತಾ ಇದೆ. ಅಲ್ಲಿಗೆ ನಮಗೆ ಒಂದು 2ರಿಂದ 3 ಇಂಚ್ ನೀರು ಕಡಿಮೆ ಆಗಿದೆ. ಯಾಕೆಂತಂದರೆ ಕುಂಡ ಮೇಸ್ತ್ರಿ ಕೂಡ ಒಂದು ಜೀವಂತವಾದ ಒಂದು ಹೊಳೆ, ಅದು ಕೂಡ ಮಳೆಯನ್ನು ಆಶ್ರಯಿಸಿ ಆ ಬೆಟ್ಟಗುಡ್ಡಗಳಲ್ಲಿ ಇರ್ತಕ್ಕಂಥ ನೀರು ಬಂದು ಶೇಖರಣೆ ಆಗ್ತಕ್ಕಂಥದ್ದು. ಮಳೆ ಬಿದ್ದರೆ ಕೂಡ ಅಲ್ಲೂ ಕೂಡ ಯಥೇಚ್ಛವಾಗಿ ನೀರು ಬರಲಿಕ್ಕೆ ಸಾಧ್ಯ ಇದೆ. ಅದಲ್ಲದೆ ಇದ್ರೂ ಕೂಡ ಕುಡಿಯೋ ನೀರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಆದರೆ ಜನರು ಅದನ್ನು ನಾವು ಬಳಸಬೇಕು. ಈಗ ಉದಾಹರಣೆಗೆ ನಾವು ಒಂದು ಕುಡಿಯೋ ನೀರನ್ನು ಇಲ್ಲಿಂದ ತಂದು ಟ್ರೀಟ್ಮೆಂಟ್ ಮಾಡಿ ಅದಕ್ಕೆ ಪ್ಯಾನೈಲ್ ಆಗಿರ್ಬೋದು, ಆಲಮ್ ಆಗಿರ್ಬೋದು, ಮತ್ತು ಗ್ಯಾಸ್ ಸಿಲಿಂಡರ್ ಆಗಿರ್ಬೋದು, ಎಲ್ಲನೂ ಕೂಡ ಕ್ಲೋರಿನೇಷನ್ ಮಾಡಿ ಕೊಡ್ತೀವಿ. ಅದೇ ನಾವು ಆ ಥರ ಒಂದು ತಾವು ಬಿಸ್ಲರಿನ ಕುಡಿದ್ರೆ 20 ರೂಪಾಯಿನ 1 ಲೀಟ್ರಿಗೆ ಕೊಡಬೇಕಾಗುತ್ತೆ. ಹಾಗಿದ್ರೆ ನಾವು ಲೆಕ್ಕ ಹಾಕಿದ್ರೆ 5 ಲೀಟ್ರ್ ಬಿಸ್ಲರಿ ದುಡ್ಡನ್ನು ನಮಗೆ ನಗರಸಭೆ ಕೊಡ್ತಾ ಇದ್ದೀರಾ, ನೀವೆಷ್ಟೋ ಬಳಸ್ತಾ ಇದ್ದೀರಾ. ಹಾಗಾಗಿ ಇದು ಮತ್ತು ಮಡಿಕೇರಿ ನೀರು ತುಂಬ ಪರಿಶುದ್ಧವಾದದ್ದು, ಅದು ಆಯುರ್ವೇದಿಕ್ ರೀತಿ ಇದೆ. ನೋಡಿ, ಮಡಿಕೇರಿ ನಗರ ಜನತೆ ಎಲ್ಲ ಕಡೆ ಕಾಲ್ರಾ ಬೇದಿ ಅಂತಿದೆ, ಒಂದು ಆಗಿಲ್ಲ. ಯಾಕೆ ಅಂದರೆ ನೀರು ಪರಿಶುದ್ಧವಾಗಿದೆ. ನಮ್ಗೆ ಯಾವುದೇ ಕಾಯಿಲೆ ಅಥವಾ ತೊಡಕುಗಳು ಬರಬೇಕಾದ್ರೆ ನೀರೇ ಕಾರಣ. ಹಾಗಾಗಿ ನೀರು ಪರಿಶುದ್ಧವಾಗಿರೋದ್ರಿಂದ ಒಳ್ಳೆ ನೀರಿದೆ. ಮಡಿಕೇರಿ ನಗರದ ಜನತೆ ಪುಣ್ಯ ಮಾಡಿದವರು ಇಂಥ ನೀರು ಸಿಗ್ಬೇಕಂದ್ರೆ ನಾವೆಲ್ಲರೂ ಕೂಡ ಪೂರ್ವಜನ ಪುಣ್ಯ ಮಾಡೋದು. ಇಂಥ ನೀರನ್ನು ಉಳಿಸ್ಬೇಕು, ಬೆಳೆಸ್ಬೇಕು, ನಮ್ಮ ಪೀಳಿಗೆಗೆ ಇಡಬೇಕು ಅಂತೇಳಿ ಕೇಳ್ತೀವಿ. ಕೆರೆಗಳಿರೋ ಕಡೆ ಓವರ್ ಹೆಡ್ ಟ್ಯಾಂಕ್ ಇಲ್ಲ, ನಾವು ಅದನ್ನು ಆ ನೀರನ್ನು ಫಿಲ್ಟರ್ ಮಾಡಿ WTP ಕಳಿಸಿ ಟ್ರೀಟ್ ಮಾಡಿ ಈ ಹೊಳೆ ನೀರು ಜೊತೆಗೆ ಸೇರಿಸಿ ಕೊಡ್ತೀವಿ. ಹಂಗಾಗಿ ಅದು ಯಾವುದೇ ರೀತಿ ತೊಂದರೆ ಕಂಡಾಮಿನೇಷನ್ ಆಗತಕ್ಕಂಥ ಪ್ರಮೇಯ ಇಲ್ಲ. ಮತ್ತು ಇಲ್ಲಿ ಇರ್ತಕ್ಕಂಥ ಕೆರೆಗಳು, ಮಡಿಕೇರಿಲಿ ಇರ್ತಕ್ಕಂಥ ಕೆರೆಗಳು ಬೇರೆ ಯಾವುದಕ್ಕೂ ಉಪಯೋಗಿಸಲ್ಲ. ಸ್ವಾಭಾವಿಕವಾಗಿ ಬರ್ತಕ್ಕಂಥ ನೀರು, ಜನರು ಅಲ್ಲಿ ಬಟ್ಟೆ ತೊಳೆಯೋದಾಗಿರ್ಬೋದು, ಬೇರೆ ಮಾಡ್ತಕ್ಕಂಥದ್ದು ಕಲ್ಮಶ ಮಾಡಲ್ಲ. ಹಾಗಿದ್ರೆ ನೀರು ಪರಿಶುದ್ಧವಾಗಿ ಇರುತ್ತೆ.
ಕೂಟುಹೊಳೆ ಜಲಾಶಯದಲ್ಲಿ ನೀರಿನ ಪ್ರಮಾಣ ಕುಸಿದಿದ್ದರೂ ನಗರವಾಸಿಗಳಿಗೆ ಕುಡಿಯುವ ನೀರಿಗೆ ಸಮಸ್ಯೆ ಉಂಟಾಗದು ಎಂದು ಪೌರಾಯುಕ್ತರೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಕಳೆದ ಬಾರಿಯೂ ಏಪ್ರಿಲ್ ತಿಂಗಳಿನಲ್ಲೇ ದಿನ ಬಿಟ್ಟು ದಿನ ನೀರು ಪೂರೈಕೆ ಮಾಡಲಾಗಿತ್ತು. ಅದರಂತೆ ಈ ಸಲವೂ 12 ವಾರ್ಡ್ಗೆ ಒಂದು ದಿನ, ಇನ್ನುಳಿದ 11 ವಾರ್ಡ್ಗಳಿಗೆ ಮರುದಿನದಂತೆ ದಿನ ಬಿಟ್ಟು ದಿನ ಎಲ್ಲ ವಾರ್ಡ್ಗಳಿಗೂ ಅಗತ್ಯಕ್ಕೆ ತಕ್ಕಂತೆ ನೀರು ಪೂರೈಸಲಾಗುತ್ತದೆ. ಬೇಸಿಗೆಯಲ್ಲಿ ವೀಕೆಂಡ್, ರಜೆ ದಿನಗಳಲ್ಲಿ ಪ್ರವಾಸಿಗರು ಹೆಚ್ಚಾಗಿ ಆಗಮಿಸೋದ್ರಿಂದ ನೀರಿನ ಬಳಕೆ ಹೆಚ್ಚಿರುತ್ತದೆ. ಆದರೂ ಕುಡಿಯುವ ನೀರಿಗೆ ಯಾವುದೇ ಸಮಸ್ಯೆ ಆಗದೆಂದು ನಗರಸಭೆ ಅಭಯ ನೀಡಿದೆ.